ಆದ್ರೆ ಇದು ಪ್ಲಾಂಟ್ ಬೇಸ್ಡ್. ಏನದು ಪ್ಲಾಂಟ್ ಬೇಸ್ಡ್ ಅಂದ್ರೆ ವೆಜಿಟೇರಿಯನ್, ಪ್ಯೂರ್ ವೆಜಿಟೇರಿಯನ್. ನೀವು ನೋಡಿರ್ಬೋದು, ಈ ತರ ಮಾರ್ಕ್ ಎಲ್ಲಿದೆ ಅದು ವೆಜಿಟೇರಿಯನ್. ರೆಡ್ ಗ್ರೀನ್ ಮಾರ್ಕ್ ಎಲ್ಲಿರುತ್ತೆ ಪ್ರಾಡಕ್ಟ್ ಮೇಲೆ ಅದೆಲ್ಲ ವೆಜಿಟೇರಿಯನ್. ಇದು plant based.
Hi friends, ಎಲ್ರಿಗೂ ನಮಸ್ಕಾರ. ಜೈ RCM. ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂತಹ ಗುಡ್ ಡಾಟ್ ಪ್ರಾಡಕ್ಟ್ ಆದಂತಹ ಪ್ರೋಟೀಜ್ ಅಂತೇಳಿ ಒಂದು ಪ್ರೋಟೀನ್ ಇರುವಂಥ ಒಂದು ಪ್ರಾಡಕ್ಟ್ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಈ ಒಂದು ಪ್ರಾಡಕ್ಟಿಂದ ಈಗ ಮಂಚೂರಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, Proteiz Chilli Manchurian ಅಂತೇಳಿ. ಇದಕ್ಕೆ ಏನೇನೆಲ್ಲ ಐಟಮ್ಸ್ಗಳು ಬೇಕು, ಯಾವ ಥರ ಮಾಡ್ತಾರೆ ಅಂತ ಈಗ ನೋಡೋಣ, ಓಕೆನಾ? ಮೊದಲೇದಾಗಿ 10 to 15 minutes ನೀರಲ್ಲಿ, ಕುದಿಯುವಂಥದ್ದು ನೀರಲ್ಲಿ ಆ ಒಂದು ಪ್ರೋಟೀಜನ್ನು, ಒಂದು ಪ್ಯಾಕೆಟು ಪ್ರೋಟೀಜನ್ನು ಹಾಕಿ ಬೇಯಿಸ್ಕೊಬೇಕಾಗತ್ತೆ. ಅದನ್ನು ನೀರನ್ನೆಲ್ಲ ಬಸಿದು ಒಂದು ಪಾತ್ರೆಯಲ್ಲಿ ಆ ಒಂದು ಪ್ರೋಟೀಜನ್ನು ಹಾಕ್ಕೊಳ್ಳಿ. ಹಾಕೊಂಡ ತಕ್ಷಣ ಕಾರ್ನ್ಫ್ಲೋರು, ಆಮೇಲೆ ಮೈದಾ,
एक चम्मच इसमें चिल्ली फ्लेक्स डाल।
ಚಿಲ್ಲಿ ಫ್ಲೇಕ್ಸ್ ಅಂತ ರೆಡಿಮೇಡ್ ಸಿಗುತ್ತೆ ಅದು ಅಂಗಡಿಯಲ್ಲಿ. ಅದು ಒಂದು 2 ಸ್ಪೂನ್ ಹಾಕ್ತಾ ಇದ್ದಾರೆ ಅದರಲ್ಲಿ.
ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಅಂದರೆ ಕಾಳು ಮೆಣಸಿನ ಪೌಡ್ರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮತ್ತು ಸರ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ, ಏನು ಅನ್ಕೊಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಏನೆಲ್ಲ ಐಟಮ್ಸ್ಗಳನ್ನು ಹಾಕ್ತಾರೆ ಇಲ್ಲಿ ನೋಡೋಣ ಬನ್ನಿ.
ಫಸ್ಟ್ ಹಾಕಿದ್ದು ಗ್ರೀನ್ ಚಿಲ್ಲಿ, ಹಸಿಮೆಣಸಿನಕಾಯಿ ಲಿಕ್ವಿಡ್. ಈಗ ಹಾಕ್ತಾ ಇರೋದು ಒಣಮೆಣಸಿನಕಾಯಿದು red chilli liquid sauce, red chilli green chilli sauce.
2 spoon red chilli sauce. अब इसमें सोया सॉस डालेंगे।
Green chilli sauce, red chilli sauce ಹಾಕ್ಕೊಂಡ್ಮೇಲೆ ಅರ್ಧ ಚಮಚ ಸೋಯಾ ಸಾಸ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಅರ್ಧ ಚಮಚ ವಿನೆಗರ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಎಲ್ಲ ಐಟಮ್ಸ್ಗಳು ಹಾಕ್ಕೊಂಡ್ಮೇಲೆ ಅದಕ್ಕೆ ತಕ್ಕಂತೆ ನೀರನ್ನು ಹಾಕಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ಬೋಂಡಾಕ್ಕೆ, ಬಜ್ಜಿಗೆ, ಪಕೋಡಕ್ಕೆ ಯಾವ ರೀತಿ ಕಲ್ಸ್ಕೊತೀವಿ ನೋಡಿ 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 ನೀರನ್ನು ಹಾಕ್ಕೊತೀವಿ ನೋಡಿರಿ, ಅದೇ ಥರ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರನ್ನು ಹಾಕ್ಕೊಂಬೇಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಕಲಿಸ್ತಾ ಇದ್ದಾರೆ ನೋಡಿ, ಈಗ ತೋರಿಸ್ತಾರೆ ಅದು ಯಾವ ರೀತಿ ಇರಬೇಕು ಅಂಥೇಳಿ, ಯಾವ ರೀತಿ ಹದದಲ್ಲಿ ಇರಬೇಕಂತ ಈಗ ನೋಡ್ತಾ ಇರ್ಬೋದು ನೀವು. ತೋರಿಸಿದ್ರಲ್ಲ, ಈ ರೀತಿ ಒಂದು ಹದದಲ್ಲಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದೆಲ್ಲ ಕಲಿಸ್ಕೊಂಡ್ಮೇಲೆ ಅದು ಪಕೋಡ ಥರ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ, ಫ್ರೈ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಎಣ್ಣೆಯಲ್ಲಿ ಆ ಒಂದು ಪಕೋಡ ಥರ ಹಾಕ್ತಾ ಇದ್ದಾರೆ. ಅದು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡು ಅದನ್ನು ತೆಗೆದಿಟ್ಕೊಂಡು ನೆಕ್ಸ್ಟು ಅದಕ್ಕೆ ಇನ್ನೊಂದು ಒಂದು ಗ್ರೇವಿ ಥರ ಮಾಡ್ಕೊಬೇಕಾಗತ್ತೆ. ಅದೀಗ ನೆಕ್ಸ್ಟು ತೋರಿಸ್ತಾರೆ. ಗುಡ್ ಡಾಟ್ ಕಡೆಯಿಂದ ಬಂದಿರುವಂಥ ಮ್ಯಾನೇಜರ್ಗೆ ಮತ್ತು ಇನ್ನೊಬ್ಬರು ಅವ್ರ ಜೊತೆ ಬಂದಿರುವಂಥ ಅಣ್ಣಗೆ ತುಂಬ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮ್ಯಾನೇಜರ್ ಸಹ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು.
हर डिश बना सकते हैं। जब बॉईल होता है ना, बॉईल होने के बाद में एक बेस प्रोडक्ट रेडी हो जाता है, जिससे आप करी भी बना सकते हैं।
ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಈ ಥರ ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಗ್ರೇವಿ ಥರ ರೆಡಿ ಮಾಡಬೇಕು. ಅದು ಯಾವ ರೀತಿ ಅಂತೇಳಿ ಇಲ್ಲಿ ನೋಡೋಣ ಬನ್ನಿ.
अब तड़का लगाने के लिए एक स्पून ऑयल लेंगे,
ಇದು ರೆಡಿ ಆದ್ಮೇಲೆ ಒಂದು ಸ್ಪೂನ್ ಆಯಿಲ್ ಹಾಕಿ ತವಾನಲ್ಲಿ ಬಿಸಿ ಮಾಡಿ.
एक स्पून ऑयल लिया, उसके बाद में एक ऑयल, एक onion,
ಈ ಇದರಲ್ಲಿ ತವಾನಲ್ಲಿ ಒಂದು spoon oil RCM rice bran oil ಹಾಕಿದ್ದಾರೆ.
one onion,
next onion, ಒಂದು ಆನಿಯನ್ ಹಾಫ್
हाफ एक कैप्सिकम,
ಹಾಫು ಈ ಆನಿಯನ್ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಅದು ಹಾಫು ಕಟ್ ಮಾಡ್ಕೊಂಡಿದ್ದಾರೆ.
2 red chilli, green chilli
ಎರಡು green chilli, ಎರಡೇ ಎರಡು piece green chilli.
Flame पे करना है ना, इसको हाई फ्लेम पे ही रखना है आपको, ताकि ये जल्दी फ्राई होगा। फिर हम नेक्स्ट चीज इसमें हम डालेंगे 1 spoon ginger garlic paste इसमें जाएगा। चिल्ली फ्लेक्स
Chilli flakes.
करेंगे एक स्पून।
ಈಗ ಗ್ರೀನ್ ಚಿಲ್ಲಿ ಸಾಸ್ ಹಾಕ್ತಾ ಇದ್ದಾರೆ, 1.5 spoon ಆಗುತ್ತೆ. Red chilli sauce ಒಂದು ಸ್ಪೂನ್, 1.5 spoon.
हाँ, वो तो पकोड़ा में डालना। अब चिली बनाने के लिए भी तो अलग ग्रेवी बनाना पड़ेगा।
Soya sauce half spoon,
Half spoon.
vinegar half spoon, tomato ketchup RCM.
RCM. ಈ ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಕಲಿಸ್ತಾ ಇದ್ದಾರಲ್ಲ, ಆ ಥರ ಕಲಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಶುಗರ್ ಹಾಕ್ಕೊಬೇಕಾಗತ್ತೆ. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಯಾಕಂದರೆ ಶುಗರು ಸ್ವಲ್ಪ ಕಡಿಮೆ ಮಾಡಿದ್ರೇ ಒಳ್ಳೇದು ಅಂತೇಳಿ ಹೇಳ್ತಾ ಇರ್ತೀವಿ. ಆದ್ದರಿಂದ ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 4-5 ಚಮಚ, ಇಲ್ಲಿ ನೋಡ್ತಾ ಇರ್ಬೋದು ನೀವು, 4-5 ಚಮಚ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೇಷು ಕುದಿಯೋಕೆ ಬಿಡಿ ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ಕುದ್ಮೇಲೆ ಇದು ಫ್ರೈ ಮಾಡಿರುವಂತಹ ಪ್ರೋಟೀಜ್ನ ಅದರಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೋಡಿ ನೆಕ್ಸ್ಟ್ ಏನು ಹೇಳ್ತಾರೆ ಅಂತ ಕೇಳೋಣ.
ये डिपेंड करता है बर्तन के ऊपर। नॉन स्टिक हुआ तो उसमें पानी कम डालना पड़ता है, स्टिक वाला हुआ एल्यूमिनियम हुआ तो पानी ज़्यादा डालना पड़ता है।
Okay okay ಹಾಂ Okay okay.
अब इसमें
ಆ ಗ್ರೇವಿ ಚೆನ್ನಾಗಿ ಫ್ರೈ ಆದ್ಮೇಲೆ ಈಗ ಪಕೋಡ ಟೈಪ್ ಮಾಡಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ಡಿಪ್ ಮಾಡ್ತಾ ಇದ್ದಾರೆ. ಸಾಲ್ಟು ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ಅಲ್ಲಿ ಹಾಕ್ತಾರೆ.
कोरिएंडर इसमें टचिंग के लिए डालते हैं।
ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದನ್ನು ಅದ್ರ ಮೇಲೆ ಮಿಕ್ಸ್ ಮಾಡ್ತಾ ಇದ್ದಾರೆ.
ಈಗ ರೆಡಿ ಆಗಿದೆ ಫ್ರೆಂಡ್ಸ್ Proteiz Chilli Manchurian. ಈಗ ತಿಂತಾ ಇದ್ದಾರೆ ನೋಡಿ ನಮ್ಮ ಸರ್, ಆಮೇಲೆ ನಮ್ಮ ಮನೆಯವರು ಎಲ್ರಿಗೂ ಕೊಡ್ತಾ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ ಬನ್ನಿ.
Super good dot.
ಕೇಳಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನೋಡಿದ ಮೇಲೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.